ಎಲ್ರಿಗೂ ಶುಭಾಶಯಗಳು. ಈ ಒಂದು ಶುಭ ಸಂದರ್ಭದಲ್ಲಿ ಎಪ್ಪತ್ತೇಳನೇ ಧ್ವಜಾರೋಹಣವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಮುಖ್ಯಾಧಿಕಾರಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ಈ ಒಂದು ಸಮಾರಂಭವನ್ನು ಕುರಿತು ಮಾನ್ಯ ಮುಖ್ಯಾಧಿಕಾರಿಗಳು ಒಂದೆರಡು ಹಿತನುಡಿಗಳನ್ನು ಹೇಳಬೇಕಾಗಿ ಅವರಲ್ಲಿ ವಿನಂತಿ.
ನಮ್ಮ ದೇಶದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನು ಆಚರಿಸಲು ಸೇರಿರ್ತಕ್ಕಂಥ ನಮ್ಮ ಪುರಸಭೆಯ ಆಡಳಿತ ವರ್ಗ ಆಡಳಿತ ವೃಂದದ ಅಧಿಕಾರಿಗಳು, ನೌಕರರು, ಪೌರ ಕಾರ್ಮಿಕರು, ನೀರು ಸರಬರಾಜು ಶಾಖೆಯ ಸಿಬ್ಬಂದಿಗಳು ಎಲ್ಲರಿಗೂ ಮತ್ತೊಮ್ಮೆ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಲು ಬಯಸುತ್ತೇನೆ. ಇವತ್ತಿನ ದಿವಸ ನಾವೆಲ್ಲರೂ ಇಲ್ಲಿ ಸರಿಸಮಾನರಾಗಿ ಈ ಒಂದು ಗಣರಾಜ್ಯೋತ್ಸವ ದಿನಾಚರಣೆ ಆಚರಿಸಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಭಾರತ ಸಂವಿಧಾನವನ್ನ ಅಂಗೀಕರಿಸಿದ ಒಂದು ಸುನೆಮ ನೆನಪಿಗಾಗಿ ನಾವು ಇವತ್ತೆಲ್ಲರೂ ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಅದಕ್ಕಾಗಿ ನಮ್ಮ ಸಂವಿಧಾನವನ್ನು ರಚಿಸಲು ಹಗಲಿರುಳು ಶ್ರಮಿಸಿರ್ತಕ್ಕಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು, ಅದೇ ರೀತಿಯಾಗಿ ಸಂವಿಧಾನ ರಚನೆಗೆ ಆ, ತೊಡಗಿಸಿಕೊಂಡಿರ್ತಕ್ಕಂತಹ ಭಾರತದ ಎಲ್ಲ ಮಹನೀಯರನ್ನು ಮತ್ತೊಂದು ಸಾರಿ ಈಗ ಈ ಶುಭ ಸಂದರ್ಭದಲ್ಲಿ ನೆನೆಸಿಕೊಳ್ಳುತ್ತಾ ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದೆ ನಡೆಯೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈ ಒಂದು ಶುಭ ಸಂದರ್ಭದಲ್ಲಿ ಪುರಸಭೆಯ ಮುಖ್ಯಾಧಿಕಾರಿಗಳು ಹಾಗೂ ಅವರು ಇವತ್ತು ಒಂದು ಧ್ವಜಾರೋಹಣ ಕಾರ್ಯಕ್ರಮ ನಿರ್ವಹಿಸಿಕೊಟ್ರು. ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಎಲ್ಲ ಸ್ಟಾಫ್ ಕೂಡ ಈ ಒಂದು ಸಭಾ ಸಮಾರಂಭದಲ್ಲಿ ಈ ಒಂದು ಇದು ಇದು ಹಾಜರಾಗಿ ಎಲ್ಲರೂ ಇವತ್ತು ಸಂವಿಧಾನ ರಚನೆ ಆದ ದಿವಸ ಮಹತ್ವದ್ದು ಏನಪ್ಪ ಅಂದ್ರೆ, ನಮ್ಮ ನಿಮ್ಮೆಲ್ಲರನ್ನು ನಾವು ಸಂವಿಧಾನ ರಚನೆ ಮಾಡಿಕೊಟ್ಟಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರಿಗೆ ನಾವು ಎಷ್ಟು ನೆನೆಸಿದರೂ ಕಮ್ಮಿ. ಯಾಕಪ್ಪ ಅಂದ್ರೆ ಸಂವಿಧಾನ ಇವತ್ತು ರಚನೆ ಆಗಿ ಅವ್ರು ಮಾಡಿಕೊಟ್ಟಿಂದ ನಮ್ಮ ನಿಮ್ಮೆಲ್ಲರ ಹಕ್ಕು, ಸಂವಿಧಾನದ ಒಂದು ಏನಪ್ಪಾ ಅಂತ ಎಲ್ಲ ಜನಾಂಗಕ್ಕೂ ಅದು ಅದರದ್ದೇ ಆದಂಥದ್ದು ಒಂದು ತತ್ವ ಸಿದ್ಧಾಂತಗಳನ್ನು ರಚನೆ ಮಾಡಿ ಅವರವ್ರ ಹಕ್ಕು ಪಡೆದುಕೊಳ್ಳಲು ಇವತ್ತಿನ ಒಂದು ಈ ಒಂದು ಗಣರಾಜ್ಯೋತ್ಸವ ನಿಮಿತ್ತವಾಗಿ ನಾವು ಏನು ಅವ್ರನ್ನ ಹೊಗಳಿದ್ರು ಕೂಡ ಕಮ್ಮಿ ಅಂತ ಹೇಳಿ ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲರೂ ಬಂದು ಭಾಗವಹಿಸಿ ಯಶಸ್ವಿ ಮಾಡಿದ್ದಕ್ಕೆ ತುಂಬ ಹೃದಯದ ಅಭಿನಂದಿಸಿ ನನ್ನ ಎರಡು ಮಾತನ್ನು ಮುಗಿಸಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.